ಹೆಂಗೆ ಆರ್ಸೋದು, ಹೆಂಗೆ ಆರ್ಸೋದು ಗಾಕ? ಹಾಯ್ ಎಲ್ಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಸ್ನಾನ ಎಲ್ಲನೂ ಮುಗಿಸಿ ಪೂಜೆ ಕೂಡ ಮಾಡಾಯಿತು. ಬೆಳಗ್ಗೆ ಎದ್ಬಿಟ್ಟು ಪೂಜೆ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ ಮನೇಲಿ ಕೂಡ, ನಮಗೂ ಕೂಡ. ಅವತ್ತು ಮಾಡೋ ಕೆಲಸ ಎಲ್ಲ ಏನೋ ಒಂದು ಸ್ವಲ್ಪ ಖುಷಿಯಿಂದ ಮಾಡ್ದಂಗೆ ಅಂತ ಅನಿಸುತ್ತೆ. ಹಾಗೆ ಪೂಜೆನೂ ಮುಗೀತು. ಸೊ ಅಮ್ಮ ಗೋಧಿ ದೋಸೆ ಮಾಡಿದರು. ಸೊ ಗೋಧಿ ದೋಸೆ ಗೋಧಿ ದೋಸೆ ಮತ್ತು ತೋವೆ, ಹಾಗೆ ಚಟ್ನಿ ಕೂಡ ಮಾಡಿದರು. ಸೊ ಚಟ್ನಿ ತಿನ್ನೋರು ಚಟ್ನಿ ತಿನ್ಬೋದು, ಗೋ ತೋವೆ ತಿನ್ನೋರು ತೋವೆ ತಿನ್ಬೋದು ಅಂತ. ನಮ್ಮ ದಾವಣಗೆರೆ ಕಡೆ ಈ ಗೋಧಿ ದೋಸೆ ಜೊತೆ ತೋವೆ ಒಳ್ಳೆ ಕಾಂಬಿನೇಷನ್. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಗೋಧಿ ದೋಸೆ ಜೊತೆ ತಿಂದರೆ. ಆ್ಯಕ್ಚುಲಿ ಗೋಧಿ ದೋಸೆನ ಈ ತೋವೆ ಜೊತೆ ತಿಂದೋರ್ಗೆ ಗೊತ್ತಿರುತ್ತೆ ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಂದೊಂದು ಸ್ವಲ್ಪ ಆಫೀಸ್ ಕೆಲಸ ಇತ್ತು, ಸೊ ಅದು ಕೂಡ ಮುಗಿಸ್ಕೊಂಡೆ. ಅದಾದ ನಂತರ ಪಾಪುಗೆ ಊಟ ಮಾಡಿಸೋ ಟೈಮಲ್ಲಿ ಹೊರಗಡೆ ಕರ್ಕೊಂಡು ಬಂದರೆ ಅಲ್ಲಿ ಮಕ್ಕಳು ಆ್ಯಕ್ಚುಲಿ ಗಾಳಿಪಟ ಆಟ ಆಡಿಸ್ತಾ ಇದ್ದರು. ಈ ಸಮ್ಮರ್ ಬಂತು ಅಂತಂದರೆ ಮಕ್ಕಳು ಗಾಳಿಪಟ ಆಟ ಆಡಿಸೋದು ಕಾಮನ್ ಅಲ್ವಾ. ಸೊ ಹಾಗಾಗಿ ಪಾಪು ಕೂಡ ಅದು ನೋಡಿಬಿಟ್ಟು ಅವ್ರ ಹಿಂದೆ ಓಡೋಗ್ತಾ ಇದ್ದ. ಸೊ ಗಾಳಿಪಟ ಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ ಮತ್ತೆ ಮನೆ ಕರ್ಕೊಂಡು ಬಂದು, ತುಂಬ ಬಿಸಿಲು ಬೇರೆ ಇತ್ತು, ಸೊ ಹಾಗಾಗಿ ಮನೆ ಕರ್ಕೊಂಡು ಬಂದು ನಾನೇ ಪುಟ್ಟದಾಗಿ ಒಂದು ಗಾಳಿಪಟ ಮಾಡಿಬಿಟ್ಟು ಕೊಟ್ಟೆ. ಇದು ಆ್ಯಕ್ಚುಲಿ ನನಗೆ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ಕೂಡ ನೆನಪು ಮಾಡ್ತಾಯಿತ್ತು. ಸೊ ನಾವು ಕೂಡ ಸಣ್ಣವರಿದ್ದಾಗ ಈ ಗಾಳಿಪಟ ಮಾಡ್ತಾಯಿದ್ವಿ ಮನೇಲೇ ಮನೇಲೇ. ಅಂಗಡೀಲಿ ತೊಗೊಳ್ಳೋದೆಲ್ಲ ತುಂಬ ಅಂದರೆ ತುಂಬ ರೇ ರೇರ್ ಅನ್ನೋದಕ್ಕಿಂತ ಆ್ಯಕ್ಚುಲಿ ನಾವು ತೊಗೊಳ್ತಾನೆ ಇರಲಿಲ್ಲ. ಅದು ಏನು ಉಪಯೋಗಿಸಿ ಮಾಡ್ತಿದ್ವಿ ಅಂತಂದರೆ ಕಡ್ಡಿ ಜೊತೆಗೆ ಅದನ್ನು ಅಂಟಿಸೋಕ್ಕೆ ನಾವು ಅನ್ನ ಉಪಯೋಗಿಸ್ತಾ ಇದ್ವಿ. ಈ ಗಮ್ಮು, ಫೆವಿಕಾಲ್ ಅದೆಲ್ಲನೂ ತುಂಬ ಅಂದರೆ ತುಂಬ ಕಮ್ಮಿ, ಪ್ರತಿಯೊಂದಕ್ಕೂ ಅನ್ನ. ಈಗ ಆ್ಯಕ್ಚುಲಿ ಗಾಳಿಪಟ ಆಡಿಸೋರು ಕೂಡ ಕಮ್ಮಿ ಮಕ್ಕಳು, ಬಟ್ ಆದರೂ ಇದೆಲ್ಲ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ರೀಕಾಲ್ ಮಾಡಿಸುತ್ತೆ. ಅದಕ್ಕೆ ದಾರ ಏನೂ ಕಟ್ಟಿ ಕೊಟ್ಟಿರಲಿಲ್ಲ, ಸೊ ಪಾಪು ಅದನ್ನೇ ಇಟ್ಕೊಂಡು ಆಟ ಆಡ್ತಾ ಇದ್ದ. ಹಾಗೆ ಇವತ್ತು ಮನೆಯಲ್ಲಿ ಹೂಕೋಸಿತ್ತು. ಸೊ ಹೂಕೋಸಿತ್ತಲ್ವಾ ಅಂತ ಹೇಳಿಬಿಟ್ಟು Veg Kurma ಮಾಡೋಣ ಅಂತ ಅಂದ್ಕೊಂಡೆ. ಆ ತರಕಾರಿ ಕೂಡ ಇತ್ತಲ್ವಾ, ಕ್ಯಾರೆಟು, ಬೀನ್ ಕ್ಯಾರೆಟು ಅದೆಲ್ಲ ಇತ್ತು, ಬೀನ್ಸ್ ಇರಲಿಲ್ಲ. ಸೊ ಅಟ್ಲೀಸ್ಟ್ ಬೀನ್ಸ್ನ ಸ್ಕಿಪ್ ಮಾಡಿಬಿಟ್ಟು ಇವತ್ತು ಒಂದು Veg Kurma ಮಾಡೋಣ ಚಪಾತಿಗೆ ಅಂತ ಹೇಳಿಬಿಟ್ಟು ನಾನು ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇದಕ್ಕೆ ಏನೇನು ಬೇಕಿತ್ತೋ ಅದನ್ನ ಫಸ್ಟ್ ಜೋಡಿಸ್ಕೊಂಡ್ಬಿಡ್ತಿದ್ದೆ, ಆಮೇಲೆ ನಿಧಾನಕ್ಕೆ ಒಂದೊಂದು ಹೆಚ್ಕೊಂಡು ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಹಸಿ ಬಟಾಣಿನ ಕೂಡ ನಮ್ಮ ಅಪ್ಪಾಜಿ ತೊಗೊಂಡು ಬಂದಿದ್ದರು. ಇದು ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ನಮ್ಮ ಮನೇಲಿ ಯೂಶ್ವಲಿ ನಾವು ಏನು ಮಾಡ್ತೀವಿ ಅಂತಂದರೆ ಅದು ತೊಗೊಂಡು ಬಂದುಬಿಟ್ಟು ಅದನ್ನ ಸುಲಿದು ಇಟ್ಕೊಂಡು ಇಟ್ಕೊಂಡ್ಬಿಡ್ತೀವಿ. ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಆ್ಯಕ್ಚುಲಿ ಮೊಳಕೆ ಬರುತ್ತೆ. ಸೊ ಬೆಟರ್ ಫ್ರೀಝರಲ್ಲಿ ಇಟ್ಟರೆ ಅದು ಎಷ್ಟು ದಿನ ಆದರೂ ತುಂಬ ಚೆನ್ನಾಗೇ ಇರುತ್ತೆ. ಸೊ ಯೂಸ್ ಮಾಡೋ ಮುಂಚೆ ಅದನ್ನು ಒಂದು ಸ್ವಲ್ಪ ನೀರಿಗೆ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾವು ಹಸಿ ಬಟಾಣಿನ ಏನಿಲ್ಲ ಅಂತಂದರೂ ತ್ರೀ ಟು ಸಿಕ್ಸ್ ಮಂತ್ಸ್ವರೆಗೂ ಆರಾಮಾಗಿ ತಿನ್ಕೋಬೋದು. ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು ಅದು.
ಫ್ರೀಝರಲ್ಲಿ ಇಟ್ಕೊಂಡು ಅದನ್ನ ಆ್ಯಕ್ಚುಲಿ ಪ್ರಿಸರ್ವ್ ಮಾಡ್ಕೋಬೋದು. ಈಗ ನಾನು ಕ್ಯಾರೆಟು, ಟೊಮೆಟೊ, ಈರುಳ್ಳಿ ಎಲ್ಲ ಹೆಚ್ಕೊಂಡಿದ್ದೀನಿ. ಸೊ ಈಗ ಮಸಾಲೆ ರುಬ್ಕೋಬೇಕಲ್ವ, ಅದಕ್ಕೆ ಮಿಕ್ಸಿ ಜಾರ್ಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹೆಚ್ಕೊಂಡಿರೋ ಈರುಳ್ಳಿ, ಒಂದು ಸ್ವಲ್ಪ ಹೆಚ್ಕೊಂಡಿರೋ ಟೊಮ್ಯಾಟೊ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟನ್ನು ಗ್ರೈಂಡ್ ಮಾಡಿಕೊಂಡು ಪ್ಯೂರಿ ಮಾಡ್ಕೊತೀನಿ. ಸೊ ಅದಾದ ನಂತರ ಮತ್ತೆ ಇದಕ್ಕೆ ಹಸಿ ಕಾಯಿ ತುರಿ ಏನಿರುತ್ತಲ್ವ, ಸೊ ಹಸಿ ಕಾಯಿ ತುರಿನ ಸೇರಿಸ್ಕೊಂಡು ಅದಾದ ನಂತರ ಒಂದು ಸ್ವಲ್ಪ ಗೋಡಂಬಿ ಗೋಡಂಬಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣದಾಗಿ ರುಬ್ಕೊಂಡು ರೆಡಿ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಕಡೆ ಹೂಕೋಸನ್ನ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬಿಸಿ ನೀರಲ್ಲಿ ಸ್ವಲ್ಪ ಬೇಯಿಸಿದೆ. ಹೂಕೋಸನ್ನ ಡೈರೆಕ್ಟಾಗಿ ಯೂಸ್ ಮಾಡಬಾರ್ದಲ್ವ, ಸೊ ಅದಕ್ಕೆ. ಹಾಗೆ ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಲ್ಲು ಮರಾಠಿ ಮೊಗ್ಗು, ಸ್ವಲ್ಪ ಚಕ್ಕೆ, ಇದಿಷ್ಟು ಮಸಾಲೆ ಆಗಿ ಹಾಕ್ಕೊಂಡು ನಾನೇನು ಗ್ರೈಂಡ್ ಮಾಡ್ಕೊಂಡಿದ್ನಲ್ವ ಪ್ಯೂರಿ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ತಾ ಇರಬೇಕು. ಸೊ ಎಣ್ಣೆ ಬಿಟ್ಕೊಂತು ಅಂತಂದರೆ ಅದು ರೆಡಿಯಾಗಿದೆ ಅಂತ. ಸೊ ಈಗ ನಾನು ಹೆಚ್ಕೊಂಡಿರೋಂಥ ತರಕಾರಿ ಅಂದರೆ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಹಸಿ ಬಟಾಣಿ, ಹಾಗೆ ನಾನು ಸ್ವಲ್ಪ ಬೇಯಿಸ್ಕೊಂಡಿರೋ ಅಂಥ ಹೂಕೋಸು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡದಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಗರಂ ಮಸಾಲ ಇದೆರಡನ್ನೂ ಸೇರಿಸಿ, ಹಾಗೆ ಒಂದು ಸ್ವಲ್ಪ ಪುದೀನ. ಪುದೀನ ಆ್ಯಕ್ಚುಲಿ ಟೇಸ್ಟ್ನ ತುಂಬ ಚೆನ್ನಾಗಿ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡು, ನಿಮಗೆ ತುಂಬ ಜಾಸ್ತಿ ಗ್ರೇವಿ ಬೇಕು ಅಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಇಲ್ಲ ನಾರ್ಮಲ್ಲಾಗಿ ಚಪಾತಿಗಷ್ಟೇ ಸಾಕು ಅಂತಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಇದಕ್ಕೆ ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಕೊನೆಗೆ ಕಸೂರಿ ಮೇಥಿನ ಹಾಕ್ಕೊಂಡ್ರೆ Veg Kurma ರೆಡಿ ಆಗುತ್ತೆ. ಸೊ ಮನೆಗೆ ಯಾರಾದರೂ ಗೆಸ್ಟ್ ಬಂದಿದ್ದಾರೆ, ಇಮಿಡಿಯೇಟಾಗಿ ಏನಾದರೂ ಮಾಡಬೇಕು ಅಂತಂದಾಗ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು. ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ.
ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ.
Until then, take care, bye bye.